ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮಗೆಲ್ಲರಿಗೂ ಆಷಾಢ ಶುಕ್ರವಾರದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾನು ಅಂದ್ಕೊಂಡ ಹಾಗೆ ಬಹುಶಃ ನರೇಂದ್ರ ಮೋದಿ ಅವರಿಗೆ ಸರ್ವೋಚ್ಚ ನಾಗರಿಕ ಪ್ರಶಸ್ತಿ ಕೊಡಲಾರದ ದೇಶ ಯಾವುದೂ ಉಳಿದೇ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾವ್ಯಾವ ದೇಶಕ್ಕೆ ಹೋಗಿದ್ದಾರೋ ಆಯಾ ದೇಶ ಯಾವುದೇ ಧರ್ಮವನ್ನು ಪಾಲಿಸ್ತಾ ಇರಲಿ, ಯಾವುದೇ ರೀತಿಯ ಸರ್ಕಾರ ಇರಲಿ, ನರೇಂದ್ರ ಮೋದಿಯವರ ಭೇಟಿಯಾದ ಸಂದರ್ಭದಲ್ಲಿ ಮೊಟ್ಟ ಮೊದಲ ಕೆಲಸ ಏನಪ್ಪ ಅಂತಂದರೆ ಅವರಿಗೆ ಅತ್ಯುಚ್ಚ ಗೌರವವನ್ನು ನೀಡುವುದು, ತನ್ಮೂಲಕ ತನ್ನನ್ನು ತಾನು ಗೌರವಿಸಿಕೊಳ್ಳುವುದು. ಏಕೆಂದರೆ ಅಂಥ ಒಬ್ಬ ಪ್ರಧಾನಿ ನಮ್ಮ ದೇಶಕ್ಕೆ ಬಂದಿದ್ದಾರಲ್ಲ ಎನ್ನುವಂಥ ಹೆಮ್ಮೆ ಹೆಮ್ಮೆಯನ್ನು ಆ ರೀತಿ ಅವರು ತೋರ್ಪಡಿಸಿಕೊಳ್ಳುವಂಥ ವಿಧಾನ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ನರೇಂದ್ರ ಮೋದಿಯವರು ನಾನು ಹೇಳಿದ ಹಾಗೆ ಆಫ್ರಿಕನ್ ದೇಶ ಘಾನಾಗೆ ಭೇಟಿಯನ್ನು ನೀಡಿದರು. ಅದರ ಮಹತ್ವವನ್ನು ತಮಗೆ ತಿಳಿಸಿದ್ದೇನೆ, ಯಾವ ಕಾರಣಕ್ಕಾಗಿ ಅವರು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದೇನೆ, ದಶಕಗಳ ನಂತರ ಯಾಕೆ ಹೋದರು ಅಂತ ಹೇಳಿದ್ದೇನೆ. ಹೋದ ಸಂದರ್ಭದಲ್ಲಿ ಅವರಿಗೆ ನೀಡಿದಂಥ ಆತಿಥ್ಯವನ್ನು ನೀವು ಗಮನಿಸಬೇಕಾಗಿತ್ತು. ಒಬ್ಬ ಸಂಸದೆಯಂತೂ ಭಾರತೀಯ ಪೋಷಾಕನ್ನು ಧರಿಸಿಕೊಂಡು ನರೇಂದ್ರ ಮೋದಿಯವರ ಎದುರಿಗೆ ಕೈ ಮುಗಿದು ಹಸ್ತಲಾಘವವನ್ನು ಮಾಡ್ತಾ ಇರುವ ದೃಶ್ಯ ಎಷ್ಟು ಮನಮೋಹಕವಾಗಿತ್ತಂದರೆ, ಭಾರತೀಯ ಸಂಸ್ಕೃತಿ, ಭಾರತೀಯ ಆಚಾರ ವಿಚಾರಗಳ ಬಗ್ಗೆ ವಿದೇಶದಲ್ಲಿ ಯಾವ ಮಟ್ಟಿನ ಗೌರವ ಇದೆ ಅಂತ ನಮಗೆ ಅದನ್ನು ನೋಡಿದಾಗ ಅರ್ಥ ಆಗತ್ತೆ. ನರೇಂದ್ರ ಮೋದಿ ಕೇವಲ ಒಬ್ಬ ಪ್ರಧಾನಿಯಾಗಿ ಯಾವುದೋ ಒಂದು ದೇಶಕ್ಕೆ ಹೋಗೋದಿಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ಸಿದ್ಧಾಂತ ಎಲ್ಲವನ್ನ ಪ್ರಸಾರಗೊಳಿಸಲಿಕ್ಕೆ ಹೋಗ್ತಾ ಇರೋ ಒಬ್ಬ ಸಂತನ ರೀತಿ ನನಗೆ ಕಾಣಿಸ್ತಾರೆ. ತಮಗೆ ಅದು ಉತ್ಪ್ರೇಕ್ಷೆ ಅನಿಸಿದರೆ, ಅತಿಶಯೋಕ್ತಿ ಅನಿಸಿದರೆ ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ವಾಸ್ತವವನ್ನು ನಾವು ಒಪ್ಕೊಳ್ಳೇಬೇಕು. ಯಾಕೆ ಈ ಮಾತನ್ನು ಹೇಳಿದೆ ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಅವರ ಸಂಸತ್ತಿನಲ್ಲಿ ನರೇಂದ್ರ ಮೋದಿ ವೇದ ಪಠಣೆಯ ಬಗ್ಗೆ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಭಾರತೀಯ ಆಚಾರ ವಿಚಾರ ಸಂಸ್ಕೃತಿಯ ಬಗ್ಗೆ ಎಷ್ಟು ಗಾಢವಾಗಿ ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾರೆ ಅಂತಂದರೆ, ಒಂದು ಕಾಲಕ್ಕೆ ಯಾವ ಸ್ವಾಮಿ ವಿವೇಕಾನಂದರು ಶಿಕಾಗೋ ಧರ್ಮ ಸಂಸತ್ತಿನಲ್ಲಿ ಭಾರತದ ಹಿರಿಮೆಯನ್ನು ಸಾರಿದರಲ್ಲ, ಇವತ್ತಿನ ಕಾಲಘಟ್ಟದಲ್ಲಿ ನರೇಂದ್ರ ಮೋದಿ ಅದೇ ರೀತಿಯದಾದಂಥ ತಮ್ಮ ಸಂಕಲ್ಪವನ್ನು ಜಗತ್ತಿನಾದ್ಯಂತ ಬಿತ್ತುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸುತ್ತೆ. ಘಾನಾ ಭೇಟಿ ಬಹಳ ಮಹತ್ವದ್ದಾಗಿತ್ತು. ನಾಲ್ಕು ಒಪ್ಪಂದಗಳಿಗೆ ಭಾರತ ಮತ್ತು ಘಾನಾ ದೇಶಗಳು, ಉಭಯ ದೇಶಗಳು ಸಹಿ ಹಾಕಿದವು. ತದನಂತರ ಅಲ್ಲಿರುವಂಥ ತುಂಬ ಕಡಿಮೆ ಜನ ಭಾರತೀಯರಲ್ಲಿ, ಆ ಭಾರತೀಯರೆಲ್ಲ ಹರೇ ರಾಮ ಹರೇ ಕೃಷ್ಣ ಪಠಿಸುವ ಮೂಲಕ ನರೇಂದ್ರ ಮೋದಿಯವರನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದರು, ಸಮಾಲೋಚನೆ ನಡೆಸಿದರು. ಇದೆಲ್ಲ ಯಾಕೆ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ, ಒಬ್ಬ ಪ್ರಧಾನಮಂತ್ರಿಯಾದ ವ್ಯಕ್ತಿ ಒಂದು ದೇಶಕ್ಕೆ ಕೇವಲ ವ್ಯಾಪಾರ ವಹಿವಾಟು ವ್ಯವಹಾರಕ್ಕಾಗಿ ಮಾತ್ರ ಹೋಗೋದಿಲ್ಲ, ಅದನ್ನು ಮೀರಿದಂಥ ಬಾಂಧವ್ಯವನ್ನು ಬೆಸೆಯಲಿಕ್ಕೆ, ಜೊತೆಗೆ ತನ್ನ ದೇಶದ ಹಿರಿಮೆಯನ್ನು ಅಲ್ಲಿ ಹೋಗಿ ಸಾರಲಿಕ್ಕೆ ಹೋಗಿರ್ತಾರೆ ಅಂತ. ನೋಡಿ, ಇವತ್ತು ಯಾರೂ ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಇಸ್ಲಾಮಿಕ್ ರಾಷ್ಟ್ರಗಳು ನರೇಂದ್ರ ಮೋದಿ ಅವರಿಗೆ ತಮ್ಮ ದೇಶದ ಅತ್ಯುಚ್ಚ ನಾಗರಿಕ ಗೌರವವನ್ನು ನೀಡ್ತಾ ಇದ್ದಾವೆ. ಅಷ್ಟೇ ಅಲ್ಲ, ನಮ್ಮ ದೇವಾಲಯವನ್ನು ಇಸ್ಲಾಂ ರಾಷ್ಟ್ರದ ನೆಲದಲ್ಲಿ ಕಟ್ಟಿಸುವ ಮಟ್ಟಿಗೆ ಅವರು ಧಾರಾಳಿಗಳಾಗಿದ್ದಾರೆ. ಯಾರನ್ನು ನಾವು ಮತಾಂಧರು ಅಂತ ಪರಿಭಾವಿಸಿದ್ದೇವೆಯೋ ಅಂಥ ಒಂದು ಪಂಗಡ, ಒಂದು ಸಮುದಾಯ ತನ್ನ ದೇಶದಲ್ಲಿ ಸ್ವಾಮಿನಾರಾಯಣ ದೇವಸ್ಥಾನಕ್ಕೆ ಜಾಗವನ್ನು ಕೊಡುತ್ತೆ. ಜಾಗ ಎಷ್ಟು ಕೊಡುತ್ತೆ, ನಿಮಗೆ ಎಲ್ಲಿಯವರೆಗೂ ಬೇಕೋ ಅಷ್ಟು ದೊಡ್ಡ ಜಾಗದಲ್ಲಿ ನೀವು ಮಠವನ್ನು, ನಿಮ್ಮ ದೇವಸ್ಥಾನವನ್ನು ಕಟ್ಕೊಳ್ಳಿ ಅಂತ ಹೇಳುತ್ತೆ ಅಂತಂದರೆ, ಅದು ಯಾವ ವ್ಯಕ್ತಿಯಲ್ಲಿ ಹೋಗಿದ್ರು, ಯಾರು ಮಾತುಕತೆಯನ್ನು ನಡೆಸಿದ್ರು, ಹೇಗೆ ಇದು ಸಾಧ್ಯವಾಯಿತು ಅನ್ನುವುದರ ಮೇಲೆ ಅದು ನಿರ್ಭರಗೊಂಡಿರುತ್ತೆ. ಎರಡನೇದಾಗಿ ನಮ್ಮ ಡಾಕ್ಟರ್ ಎಸ್ ಜಯಶಂಕರ್ ಅವರು ಅಮೇರಿಕೆಗೆ ತೆರಳಿದ್ದಾರೆ. ಈ ಅಮೇರಿಕೆಯ ಭೇಟಿ ಇದೆಯಲ್ಲ, ಭಾರತ ಒಂದೇ ಅಲ್ಲ, ಯಾವುದೇ ದೇಶ ಇರಲಿ, ಎಂಥ ಸಂದಿಗ್ಧ ಸ್ಥಿತಿಯಲ್ಲಿ ಅಮೇರಿಕ ಉಳಿದ ರಾಷ್ಟ್ರಗಳನ್ನು ತಂದು ನಿಲ್ಲಿಸಿಬಿಡುತ್ತೆ ಅಂತಂದರೆ, ಅಮೇರಿಕೆಯ ಯಾವುದೇ ಪಾಲಿಸಿ ಈ ಜನವರಿ ಇಪ್ಪತ್ತರ ಈಚೆಗೆ ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ ಯಾವುದೂ ಕೂಡ ಸ್ಪಷ್ಟತೆಯನ್ನು ಹೊಂದಿಲ್ಲ. ಎಲ್ಲವೂ ಕೂಡ ನೆನಗುದಿಗೆ ಬೀಳ್ತಾ ಇದ್ದಾವೆ. ಯಾವುದರ ಕುರಿತಾಗಿಯೂ ಒಂದು ಒಡಂಬಡಿಕೆ ಆಗಲಿಕ್ಕೆ ಅವರು ಆಸ್ಪದವನ್ನೇ ಮಾಡಿಕೊಡೋದಿಲ್ಲ. ಸಹಿ ಆಗುವ ಹಾಕುವ ಹಂತದಲ್ಲಿ ಇದ್ದಕ್ಕಿದ್ದ ಹಾಗೆ ವಾತಾವರಣ ಬದಲಾಗಿ ಬಿಡುತ್ತೆ. ನಿರಂತರವಾಗಿ ಸಮಾಲೋಚನೆ ನಡೆಸಬೇಕಾಗತ್ತೆ. ಆದರೆ ಅಮೇರಿಕೆ ಇದನ್ನು ಅರ್ಥವೇ ಮಾಡ್ಕೋತಾ ಇಲ್ಲ. ಅಲ್ಲಿ ಒಬ್ಬ ಸಂಸತ್ ಸದಸ್ಯ, ಡೆಮೊಕ್ರೆಟಿಕ್ ಪಕ್ಷದ ಸಂಸತ್ ಸದಸ್ಯ, ಭಾರತದ ಮೇಲೆ ಬಂಕರ್ ಬ್ಲಾಸ್ಟರ್ ಹಾಕಬೇಕು ಅಂತ ಹೇಳಿದ ಮಾತನ್ನು ತಮಗೆ ಹೇಳಿದ್ದೆ ನಾ ಹಿಂದೆ. ಈತನ ಹೆಸರು ಲಿಂಡ್ಸೆ ಗ್ರಹಾಮ್ ಅಂಥೇಳಿ. ತಮಗೆ ಅದಕ್ಕೋಸ್ಕರ ಒಂದು ಸಂಚಿಕೆಯನ್ನು ಮಾಡಿದ್ವಿ. ಏದು ಏನು ಈತನ ನಿಲುವು ಏನು ಅನ್ನೋದ್ರ ಬಗ್ಗೆ ಹೇಳಿದ್ದ. Russia Act two thousand twenty five ಅಂತ ತರ್ತೀವಿ ನಾವು ಅಂತ. ಈಗಾಗಲೇ ಸುಮಾರು ಎಂಬತ್ನಾಲ್ಕು ಜನ ಸದಸ್ಯರ ಸಹಿಯನ್ನು ಹಾಕಿಸ್ಕೊಂಡ್ಬಿಟ್ಟಿದ್ದಾನೆ. ಆತ ಹೇಳೋದೇನಂತಂದರೆ, ರಷ್ಯಾದ ಮೇಲೆ ನಾವು ದಿಗ್ಬಂಧನ ಹಾಕಿದ್ದೇವೆ, ಎಷ್ಟು ಮಟ್ಟಿಗೆ ಫಲಕಾರಿಯಾಗಿದೆ ಅದು? ಭಾರತದಂಥ ಭಾರತ ತನ್ನ ಕಚ್ಚಾ ತೈಲವನ್ನು, ಗ್ಯಾಸನ್ನು, ಯುರೇನಿಯಮನ್ನು ಎಲ್ಲವನ್ನೂ ರಷ್ಯಾದಿಂದ ಆಮದು ಮಾಡ್ಕೋತಾ ಇದೆ. ನಾವು ಏನು ಮಾಡಲಿಕ್ಕೆ ಸಾಧ್ಯ ಆಗಿದೆ? ಆ ಕಡೆ ಚೈನಾ ಚೈನಾ ತನಗೇನು ಬೇಕು ಎಲ್ಲವನ್ನೂ ಖರೀದಿ ಮಾಡ್ತಾ ಇದೆ. ಎಲ್ಲ ರಾಷ್ಟ್ರಗಳು ರಷ್ಯಾ ಜೊತೆ ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇದ್ದಾವೆ. ನ್ಯಾಟೋ ದೇಶಗಳ ಮಾತ್ರ ಇದರಿಂದ ಹೊರತಿ ಹೊರಗಾಗಿದ್ದಾವೆ, ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತು ಅಮೇರಿಕ. ಇಷ್ಟು ಬಿಟ್ಟರೆ ಉಳಿದ ರಾಷ್ಟ್ರಗಳು, ಬೃಹತ್ ಭಾರತ ಅಂತ ರಾಷ್ಟ್ರ ರಷ್ಯಾದ ಜೊತೆ ಈ ರೀತಿಯಾಗಿ ವ್ಯಾಪಾರ ವಹಿವಾಟು ಮಾಡಿದರೆ ದಿಗ್ಬಂಧನಕ್ಕೆ ಏನು ಅರ್ಥ ಅಂತ ಈತ ಒಂದು ಬಿಲ್ಲನ್ನು ಪಾಸ್ ಮಾಡಿಸ್ತಾನೆ. ಈ ಬಿಲ್ ಏನು ಹೇಳುತ್ತೆ? ರಷ್ಯಾದ ಜೊತೆ ವ್ಯವಹಾರ ಮಾಡುವಂಥ ದೇಶದ ಮೇಲೆ ನಮ್ಮ ದಿಗ್ಬಂಧನ. ರಷ್ಯಾದ ಜೊತೆ ಭಾರತ ವಹಿವಾಟು ಮಾಡ್ತಾ ಇದೆಯಾ? ಹಾಗಾದರೆ ಭಾರತದ ಯಾವುದೇ ವಸ್ತುವನ್ನು ನಾವು ಆಮದು ಮಾಡ್ಕೊಳ್ಳೋದಿಲ್ಲ. ಆಮದು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಂಗಿಲ್ಲ, ಆಮದು ಆಗಲಿ, ಆದರೆ ನಿಮ್ಮ ವಸ್ತುವಿಗೆ ನಾವು ಐದುನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ.
ಹತ್ತು ರೂಪಾಯಿ ವಸ್ತುವನ್ನು ನೀವು ಕೊಟ್ಟರೆ ಅದರ ಐದುನೂರು ಪರ್ಸೆಂಟ್ ಹೆಚ್ಚುವರಿ ತೆರಿಗೆಯನ್ನು ನೀವು ಕಟ್ಟಬೇಕು. ಎಲ್ಲಿಯಾದರೂ ಈ ರೀತಿಯದಾದಂಥ ವ್ಯಾಪಾರ ವಹಿವಾಟ ಬಗ್ಗೆ ಈ ರೀತಿಯಾದಂಥ ಕಾಯ್ದೆಯನ್ನು ಜಾರಿಗೆ ತರುವುದನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಇದೇ ರೀತಿಯದಾದಂಥ ನಿಲುವನ್ನು ಡೊನಾಲ್ಡ್ ಟ್ರಂಪ್ ಅವರು ಚೀನಾ ಮೇಲೆ ಹೇರಲಿಕ್ಕೆ ಪ್ರಯತ್ನ ಮಾಡಿದರು. ನೂರ ಅರವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ ಅವ್ರ ಮೇಲೆ ಅಂತ. ಇದ್ದಕ್ಕಿದ್ದ ಹಾಗೆ ಚೈನಾ ರೊಚ್ಚಿಗೇಳುತ್ತೆ, ಎಲ್ಲವನ್ನೂ ಟಿಕ್ಟಾಕ್ ಮೂಲಕ ಮಾರಾಟ ಮಾಡುವಂಥ ಮಧ್ಯವರ್ತಿ ಇರಲಾರ್ದಂಥ ಒಂದು ವ್ಯವಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡುತ್ತೆ. ಎಲ್ಲ ಟಿಕ್ಟಾಕ್ನಲ್ಲಿ ಚೈನಾದ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡುವಂಥ ಒಂದು ವ್ಯವ ವ್ಯವಸ್ಥೆಯನ್ನು ಜಾರಿಗೆ ತರುವ ಪ್ರಯತ್ನ ಮಾಡುತ್ತೆ. ಡೊನಾಲ್ಡ್ ಟ್ರಂಪ್ ಗಾಬರಿಯಾಗಿಬಿಡ್ತಾರೆ, ಸ್ಥಗಿತಗೊಳಿಸ್ತಾರೆ. ಯಾವ ಟ್ಯಾಕ್ಸನ್ನು ಹೇ ಟ್ಯಾರಿಫನ್ನು ಹೇರಬೇಕು ಚೈನಾ ಮೇಲೆ ಅಂತ ಮಾಡಿರ್ತಾರೋ ಆ ಚೈನಾ ಮೇಲೆ ಹೇಳಬಹು ಹೇರಬಹುದಾದಂಥ ತೆರಿಗೆಯನ್ನು, ಈ ಟ್ಯಾರಿಫನ್ನು ಇದ್ದಕ್ಕಿದ್ದ ಹಾಗೆ ಸ್ಥಗಿತಗೊಳಿಸ್ಬಿಡ್ತಾರೆ. ಈಗ ಈ GrahamLindsey ಅನ್ನುವಂಥ ವ್ಯಕ್ತಿ ಈತ ಹೇಳ್ತಾರೆ, ಭಾರತ ರಷ್ಯಾದಿಂದ ಯಾವುದೇ ಉತ್ಪನ್ನಗಳನ್ನು ಖರೀದಿ ಮಾಡಬಾರ್ದು, ಮಾಡಿದ್ದೇ ಆದರೆ ಅವ್ರ ಮೇಲೆ ನಾವು Russia act two thousand twenty five ಪ್ರಕಾರ ಭಾರತದಿಂದ ಅಮೆರಿಕೆಗೆ ಬರುವಂಥ ಯಾವುದೇ ವಸ್ತು ಇದ್ದರೂ ಅದರ ಮೇಲೆ ಐದುನೂರು ಪರ್ಸೆಂಟ್ ತೆರಿಗೆ ಅಂತ. ಡಾಕ್ಟರ್ ಜೈಶಂಕರ್ ಇವತ್ತು ಬಹಳ ಅದ್ಭುತವಾಗಿ ಝಾಡಿಸಿದ್ದಾರೆ ಇವರಿಗೆ. ಅವರು ಹೇಳಿದ್ದಾರೆ, ಎರಡು ದೇಶಗಳ ಸಂಬಂಧ ಅಂದರೆ ಕೇಳ ಕೇವಲ ವ್ಯಾಪಾರ ವ್ಯವ ವ್ಯವಹಾರ ಅಲ್ಲ, ಅದನ್ನು ಮೀರಿದಂಥ ಬಾಂಧವ್ಯ ಇರುತ್ತೆ. ಯಾವುದೇ ದೇಶದ ಅಗತ್ಯತೆಯನ್ನು ನೋಡಿ ಅದಾದ ಮೇಲೆ ಯಾವುದೇ ಒಂದು ನಿಲುವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಭಾರತದ ಅಗತ್ಯತೆ ಏನಿದೆ, ಕಚ್ಚಾ ತೈಲದ ಅಗತ್ಯತೆ, ಗ್ಯಾಸ್ನ ಅಗತ್ಯತೆ, ಯುರೇನಿಯಂನ ಅಗತ್ಯತೆ ಏನಿದೆ ಅದನ್ನು ಪ ಪರಿಗಣಿಸಿ ನೀವು ಯಾವುದೇ ಆ್ಯಕ್ಟನ್ನು ಜಾರಿಗೆ ತರಬೇಕು. ಸುಮ್ಮ ಸುಮ್ಮನೆ ಆ ರೀತಿ ತರುವ ಹಾಗಿಲ್ಲ. ಇದರ ಬಗ್ಗೆ ಅಮೇರಿಕ ಗಂಭೀರವಾಗಿ ಆಲೋಚನೆಯನ್ನು ನಡೆಸಲಿ. ಡಾಕ್ಟರ್ ಜೈಶಂಕರ್ ಅಂತ ಕಠೋರವಾದಂಥ ವಿದೇಶಾಂಗ ಸಚಿವ ಇದ್ದಾಗಲೇ ಈ ರೀತಿಯದಾಗಿ ನಡೆಯುತ್ತೆ ಅಂದರೆ, ಯಾವುದಾದ್ರೂ ಎ ಕೆ ಆಂಟನಿ ಥರ ಒಬ್ಬ ದರ್ವೇಸಿ ಮಂತ್ರಿ ಆಗಿಬಿಟ್ಟಿದ್ರೆ ಭಾರತವನ್ನು ಇವತ್ತು ನಾವು ಒತ್ತೆ ಇಡುವಂಥ ಪರಿಸ್ಥಿತಿ ಬಂದ್ಬಿಡೋದು. ಡಾಕ್ಟರ್ ಜೈಶಂಕರ್ ಇದ್ದಾಗಲೇ ಇಷ್ಟು ಹಠಾಟೋಪವನ್ನು ನಡೆಸ್ತಾ ಇರುವಂಥ ಅಮೇರಿಕ, ಚೈನಾಗಳು ಒಂದು ವೇಳೆ ಬೇರೆ ಯಾರಾದರೂ ಆ ರೀತಿ ದೈನೇಸಿ ಸ್ಥಿತಿಯಲ್ಲಿರುವಂಥ ಮಂತ್ರಿ ಆಗಿದ್ದರೆ ತಲೆ ಮೇಲೆ ಸವಾರಿ ಮಾಡಿಬಿಡ್ತಾ ಇದ್ದು. ಡಾಕ್ಟರ್ ಜೈಶಂಕರ್ ಹೇಳ್ತಾರೆ, ಆ ರೀತಿ ಟ್ಯಾರಿಫ್ ಹಾಕೋದ್ರಿಂದ ಭಾರತಕ್ಕೆ ಏನು ನಷ್ಟ ಅಂತ ಆಲೋಚನೆ ಮಾಡಬೇಡಿ. ನಾಳೆ ಅಮೇರಿಕೆಗೆ ಬರುವ ವಸ್ತುಗಳು ನಿಂತು ಹೋದರೆ ಅಮೇರಿಕ ಯಾವ ರೀತಿ ಪಡಿಪಾಟಲನ್ನು ಅನುಭವಿಸಬೇಕಾಗತ್ತೆ ಆಲೋಚನೆ ಮಾಡಿ ಅಂತ ಹೇಳ್ತಾರೆ. ಡೊನಾಲ್ಡ್ ಟ್ರಂಪ್ ಅಂತ ಡೊನಾಲ್ಡ್ ಟ್ರಂಪೇ ಆ ರೀತಿಯಾದಂಥ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿ. ನಿಮ್ಗೆ ಗೊತ್ತು, ಅವ್ರು ಇದ್ದಕ್ಕಿದ್ದ ಹಾಗೆ ಹೇಳ್ಬಿಡ್ತಾರೆ, ಆ್ಯಪಲ್ ಉತ್ಪಾದನೆಗಳನ್ನು ಭಾರತದಲ್ಲಿ ಮಾಡಬೇಡಿ, ನೀವು ಅಮೇರಿಕೆಯಲ್ಲಿ ಮಾಡಿ. ಏಕೆಂದರೆ ಅಮೇರಿಕೆಯಲ್ಲಿ ಉದ್ಯೋಗಗಳನ್ನ ನಾವು ಸೃಷ್ಟಿ ಮಾಡಬೇಕು, ಅಮೇರಿಕೆಯ ಎಕಾನಮಿ ಇಂಪ್ರೂವ್ ಮಾಡಬೇಕು. ನೀವು ಸಂಪೂರ್ಣವಾಗಿ ಭಾರತಕ್ಕೆ ಹೋಗಿ ಅಪ್ ಆ್ಯಪಲ್ ಕಂಪನಿ ಉತ್ಪಾದನೆಗಳನ್ನ ಮಾಡಲಿಕ್ಕೆ ಹೋಗ್ಬಿಟ್ರೆ ಅಮೇರಿಕೆಗೆ ನಷ್ಟ ಆಗತ್ತೆ ಅಂತ ಬಹಿರಂಗವಾಗಿ ವ್ಯಕ್ತಿ ಸಾರ್ತಾರೆ.
ಅಲ್ಲ ಸ್ವಾಮಿ, ಯಾವುದೇ ಒಂದು ದೇಶಕ್ಕೆ ಹೋಗಿ ಉತ್ಪಾದನೆಯನ್ನು ತನ್ನ ದೇಶದ ಕಂಪನಿ ಮಾಡ್ತಾ ಇದೆ ಅಂದರೆ ಆ ಕಂಪನಿ ಲಾಭವನ್ನು ಮಾಡಿಕೊಳ್ಳುತ್ತೆ, ಮಾಡಿಕೊಂಡ ಲಾಭವನ್ನು ಆ ದೇಶಕ್ಕೆ ಕೊಡೋದಿಲ್ಲ, ವಾಪಸ್ ಅದು ಅಮೆರಿಕೆಗೆ ಬರುತ್ತೆ ಅನ್ನುವಂಥ ಪರಿಕಲ್ಪನೆ ಇರಲಾರ್ದಂಥ ವ್ಯಕ್ತಿ, ಒಬ್ಬ ವಂಚಕ ವ್ಯಾಪಾರಿ ದೇಶದ ಅಧ್ಯಕ್ಷ ಆಗಿಬಿಟ್ರೆ ಎಂಥ ಸ್ಥಿತಿ ನಿರ್ಮಾಣ ಆಗತ್ತೆ ಅನ್ನೋದಕ್ಕೆ ಇವತ್ತು ಡೊನಾಲ್ಡ್ ಟ್ರಂಪು ಮತ್ತು ಅಲ್ಲಿ ಈಗ ಯಾವ ಡೆಮೊಕ್ರೆಟಿಕ್ ಪಕ್ಷದಿಂದ ಬಂದಿದಾರಲ್ಲ ಲಿಂಡ್ಸೆ ಗ್ರಹಾಮ್, ಇಂಥವರು ಸಾಕ್ಷಿಯಾಗಿ ನಿಲ್ತಾರೆ. ಇನ್ನು ಮೂರನೇ ವಿಷಯ ಇವತ್ತು ನಾನು ಮಾತಾಡ್ತಾ ಇರೋದು ಬಿಹಾರದಲ್ಲಿ. ಇದು ಭಾಳ ಇಂಟ್ರೆಸ್ಟಿಂಗ್ ಇದು. ಎಲ್ಲ ವಿಪಕ್ಷದವರು, ಇಂಡಿ ಅಲಯನ್ಸ್ನ ಎಲ್ಲ ವಿಪಕ್ಷದವರು ಚುನಾವಣಾಧಿಕಾರಿ, ಮುಖ್ಯ ಚುನಾವಣಾ ಆಯುಕ್ತರನ್ನು ಹೋಗಿ ಭೇಟಿಯಾದರು, ಜ್ಞಾನೇಶ್ ಕುಮಾರ್ ಅವರು. ಅವ್ರು ಹೇಳ್ತಾರೆ, ನೀವೇನಾದರೂ ಈ intensive revision of voters list ಅಂತ ಏನು ಮಾಡ್ತಾ ಇದ್ದೀರಲ್ಲ, ಅಂದರೆ ಚುನಾವಣಾ ಯಾದಿ ಏನಿದೆ, ಮತದಾರರ ಪಟ್ಟಿ ಏನಿದೆ, ಅದನ್ನು ಸಂಪೂರ್ಣವಾಗಿ ಹೊಸದಾಗಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಚುನಾವಣಾ ಆಯೋಗ ಶುರು ಮಾಡಿದೆ. ಆಗಬೇಕಾದ್ದೆ ಸುಮಾರು ಇಪ್ಪತ್ತೆರಡು ವರ್ಷದಿಂದ ಮಾಡಿಲ್ಲ. ಎರಡು ಸಾವಿರದ ಮೂರರ ನಂತರ ಆ ರೀತಿ ರಿವೈಸ್ ಆಗೇ ಇಲ್ಲ. ಕೇವಲ ಸಮರೈಸ್ಡ್ ವೋಟರ್ಸ್ ಲಿಸ್ಟ್ ಅಂತ ಮಾಡೋರು, summarised revision of voter list ಅಂತ ಮಾಡೋರು, special revision of voter list ಅಂತ ಮಾಡೋರು. ಇದೇನಂದರೆ ಯಾರಾದರೂ ಹೊಸಬರು ಇದ್ದರೆ ಅದರಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಬೋದು, ಯಾರಾದರೂ ತೀರ್ಕೊಂಡಿದ್ರೆ ಹೆಸರನ್ನು ಡಿಲೀಟ್ ಮಾಡ್ಬೋದು. ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿತ್ತು ಚುನಾ ಮತದಾರರ ಪರಿಷ್ಕರಣಾ ಪಟ್ಟಿ. ಈ ಬಾರಿ ಏನು ಮಾಡಲಾಗ್ತಾ ಇದೆ, ಪ್ರತಿಯೊಬ್ಬ ಹೊಸ ಪ್ರತಿಯೊಬ್ಬ ಮತದಾರರ ಸಂಪೂರ್ಣ ಮಾಹಿತಿಯನ್ನು ಹೊಸದಾಗಿ ಸಂಗ್ರಹ ಮಾಡುವಂಥ ದೊಡ್ಡ ಅಭಿಯಾನ ಈ ದೇಶದಲ್ಲಿ ಶುರುವಾಗಿದೆ. ಅದರ ಪ್ರಾರಂಭ ಬಿಹಾರದಲ್ಲಿ ಆಗ್ತಾ ಇದೆ. ಬಿಹಾರದಲ್ಲಿ ನವೆಂಬರಲ್ಲಿ ಚುನಾವಣೆ ಇದೆ. ಈ ಜ್ಞಾನೇಶ್ ಕುಮಾರ್ ಹೋಗಿ ಈಗ ಧಮಕಿಯನ್ನು ಕೊಡಲಾಗ್ತಾ ಇದೆ. ಏನಂತ, ನೀವು ಇದ್ದಕ್ಕಿದ್ದ ಹಾಗೆ ಹೀಗೆ ನೀವು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿದರೆ, ಹೊಸದಾಗಿ ಮಾಡಲಿಕ್ಕೆ ಶುರು ಮಾಡಿದರೆ ಸುಮಾರು ಎರಡು ಕೋಟಿ ಜನ ಮತದಾರರು ಮತ ಹಾಕುವ ಹಕ್ಕಿನಿಂದ ವಂಚಿತರಾಗುತ್ತಾರೆ. ಎಲ್ಲ ಇವನ ಅದೇಂಗೆ ವಂಚಿತರಾಗ್ಬಿಡ್ತಾರೆ? ಚುನಾವಣಾ ಆಯೋಗ ಮಾಡುವಂಥ ಮತದಾರರ ಪಟ್ಟಿಯಿಂದ ಒಬ್ಬನೇ ಒಬ್ಬ ವ್ಯಕ್ತಿ ತನ್ನ ಮತದಾನದ ಹಕ್ಕನ್ನು ಕಳ್ಕೊಂಡ್ರೆ ಅದಕ್ಕೆ ಚುನಾವಣಾ ಆಯೋಗ ಜವಾಬ್ದಾರಿ ಆಗತ್ತೆ. ಒಂದೇ ಒಂದು ಫರ್ಜಿ ನಕಲಿ ಮತದಾರರ ಸೇರಿಕೊಂಡ್ರು ಕೂಡ ಚುನಾವಣಾ ಆಯೋಗ ಅದಕ್ಕೆ ಜವಾಬ್ದಾರಿ ಆಗತ್ತೆ. ಹಾಗಾದ್ರೆ ಚುನಾವಣಾ ಆಯೋಗದ ಜವಾಬ್ದಾರಿ ಏನು? ಮೊದಲನೇದಾಗಿ ಅದು ಪಾರದರ್ಶಕವಾಗಿರಬೇಕು, ಎರಡನೇದಾಗಿ ಯಾವುದೂ ನಕಲಿ ಹೆಸರು ಸೇರಬಾರ್ದು, ಮೂರನೇದಾಗಿ ಯಾವುದೇ ಮತದಾರರ ಮತದಾನದ ಹಕ್ಕನ್ನಿಂದ ವಂಚಿತನಾಗಬಾರ್ದು. ಇಷ್ಟು ಜವಾಬ್ದಾರಿ ಅದರ ಮೇಲಿದೆ. ಇಷ್ಟು ಜವಾಬ್ದಾರಿಯ ಜೊತೆ ಇದನ್ನು ಮಾಡಲಿಕ್ಕೆ ಸಂವಿಧಾನ ಹಕ್ಕನ್ನು ಕೊಟ್ಟಿದೆ, ಅಧಿಕಾರವನ್ನು ಕೊಟ್ಟಿದೆ. ನೀವು ಸ್ವತಃ ಸುಪ್ರೀಂ ಕೋರ್ಟ್ಗೆ ಹೋಗಿ ಇದನ್ನು ಸ್ಟೇ ತರೋಕ್ಕಾಗಲ್ಲ. ಮತದಾರರ ಪರಿಷ್ಕರಣೆ ನಡೀತಾ ಇರುವ ಈ ಪ್ರಕ್ರಿಯೆ ಇದೆಯಲ್ಲ, ಇದನ್ನು ನೀವು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡೋಕ್ಕಾಗಲ್ಲ.
ಅದು ಈಗ ಇಕ್ಕಟ್ಟಿಗೆ ತಂದು ಸಿಲುಕಿಸಿದೆ ಎಲ್ಲ ಈ ವಿಪಕ್ಷದವ್ರನ್ನ. ಎಲ್ಲ ಪಕ್ಷದವ್ರು ಹೋಗಿದ್ರು ಅದಕ್ಕೆ. ಎರಡು ಕೋಟಿ ಜನರಿಗೆ ವಂಚಿತರ. ಯಾಕೆ? ಯಾಕೆಂದರೆ ಅವರೆಲ್ಲ ಬಾಂಗ್ಲಾದೇಶಿಗಳು, ರೋಹಿಂಗ್ಯಾಗಳು, ಅಕ್ರಮವಾಗಿ ವಲಸಿಗರು, ಇಂಥವರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾರಿಂದ? ಈ ವಂಶವಾದಿ ರಾಜಕಾರಣವನ್ನು ನಂಬಿಕೊಂಡಿರುವಂಥ ರಾಜಕಾರಣಿಗಳಿದಾರಲ್ಲ ಅವರು, ಮತ್ತು ಮತಾಂಧ ಮುಸಲ್ಮಾನರನ್ನು ಓಲೈಸಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿದ್ದಾರಲ್ಲ ಅವರು, ಮಮತಾ ಬೇಗಂ ಥರದವರು, ಅಖಿಲೇಶ್ ಯಾದವ್ ಥರದವರು, ತೇಜಸ್ವಿ ಯಾದವ್ ಥರದವರು, ಇವರೆಲ್ಲ ಸೇರಿ ಹೇಗಾದರೂ ಮಾಡಿ ಮುಸಲ್ಮಾನರು ವೋಟ್ ಬ್ಯಾಂಕ್ ಮಾಡಬೇಕು ಅಂತ ಕಂಡ ಕಂಡವರಿಗೆ ಆಧಾರ್ ಕಾರ್ಡು, ಕಂಡ ಕಂಡವರಿಗೆ ವೋಟರ್ I D ಎಲ್ಲವನ್ನು ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಈಗ ವೈಯಕ್ತಿಕವಾಗಿ ಪ್ರತಿಯೊಬ್ಬರ ಡೇಟಾವನ್ನು ಖರೀದಿ ಸಂಗ್ರಹ ಮಾಡಲಾಗತ್ತೆ. ಸಂಗ್ರಹ ಮಾಡಿದ ಮೇಲೆ ದಾಖಲಾತಿಗಳು ಸರಿಯಾಗಿಲ್ಲ ಅಂದರೆ ಅದನ್ನ ರಿಜೆಕ್ಟ್ ಮಾಡಲಾಗತ್ತೆ. ಈಗ ಪಪ್ಪು ಯಾದವ್ ಒಂದು ಮಾತನ್ನು ಹೇಳಿದ್ದಾನೆ ನಿನ್ನೆ. ಏನಂತ ಹೇಳಿದಾನೆ ಅಂದರೆ, ನಾವು ನಿಮಗೆ ಇದೊಂದು ಚೇತಾವಣಿಯನ್ನು ಕೊಡ್ತಾ ಇದ್ದೀವಿ, ಇಲ್ಲದೆ ಹೋದರೆ ಇಡೀ ದೇಶದಲ್ಲಿ ಬೆಂಕಿ ಹೊತ್ತಿಕೊಳ್ಳತ್ತೆ ಅಂತ ಧಮಕಿ ಹಾಕ್ತಾ ಇದ್ದಾನೆ. ರಾಜಕಾರಣಿಗಳು ಹೇಗೆ ವಿಲವಿಲ ಒದ್ದಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅನ್ನೋದನ್ನು ಆಲೋಚನೆ ಮಾಡಿ. ಒಂದು ಪಾಲಿಸಿಯನ್ನು ತರಲಾಗಿತ್ತು. ಏನಂತ? ವೋಟರ್ I D ಮತ್ತು ಆಧಾರ್ ಕಾರ್ಡ್ ಎರಡನ್ನು ಕ್ಲಬ್ ಮಾಡುವಂಥದ್ದು, ಒಂದಕ್ಕೊಂದು ಜೋಡಿಸುವಂಥ ಒಂದು ಪ್ರಕ್ರಿಯೆ ನಡಿಬೇಕಂತ. ಆಧಾರ್ ಕಾರ್ಡ್ ಮಾಡಿಸಿದವನು ವೋಟರ್ I D ಮಾಡಿಸಲ್ವೇನ್ರಿ? ಎರಡನ್ನು ಕ್ಲಬ್ ಮಾಡೋದು ಅದರಲ್ಲಿ ಏನಿದೆ? ಆದರೆ ಆ ಕೆಲಸಕ್ಕೆ ಹೋಗಲಿಲ್ಲ ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಹೇಳುತ್ತೆ, ನಿನ್ನ ಮನೆ ಬಾಗಿಲಿಗೆ ಬರ್ತಾರೆ ಬಿ ಎಲ್ ಒಗಳು, ಬ್ಲಾಕ್ ಲೆವೆಲ್ ಆಫೀಸರ್ಗಳು ಬಂದು ನಿನ್ನ ದಾಖಲೆಯನ್ನು ತಗೋತಾರೆ, ತೊಗೊಂಡಾದ ಮೇಲೆ ನಿಂಗೆ ಮತದಾನದ ಹಕ್ಕನ್ನು ಕೊಡ್ತಾರೆ, ಅಧಿಕೃತತೆ. ಇದು ಈಗ ಇಕ್ಕಟ್ಟಿಗೆ ಸಿಲುಕಿಸಿದೆ ವಿಪಕ್ಷದವ್ರನ್ನ. ಈ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಕ್ರಾಂತಿ ಮುಂದೆ ಎರಡು ಎರಡು ಮೂರು ವರ್ಷದಲ್ಲಿ ನಡೆಯುತ್ತೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯ ಹೊತ್ತಿಗಂತೂ ಇದು ತಾರಕ್ಕೇರ್ಬಿಡುತ್ತೆ. ಇವತ್ತು ನಾನು ಹೇಳಿದ್ದೀನಿ, ಗಮನದಲ್ಲಿ ಇಟ್ಕೊಂಡಿರಿ. ಮುಂದೆ ನಡೆಯುವಂಥ ವಿದ್ಯಮಾನಗಳಿದಾವಲ್ಲ, ಈ ದೇಶದಲ್ಲಿ ಕಸಗೂಡಿಸುವ ಕೆಲಸವನ್ನು ನರೇಂದ್ರ ಮೋದಿ ಬಹಳ ತೀವ್ರವಾಗಿ ಮಾಡ್ತಾಯಿದ್ದಾರೆ, ಕ್ಷಿಪ್ರ ಕಾರ್ಯ ಕ್ಷಿಪ್ರವಾಗಿ ಮಾಡ್ತಾಯಿದ್ದಾರೆ, ಪರಿಣಾಮಕಾರಿಯಾಗಿ ಮಾಡ್ತಾಯಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.